ಸಾಧನಾ ಸಮಾವೇಶ ಏನೊಂದು ಅವರ ಒಂದು ದುರಾಡಳಿತ, ದುರಾಡಳಿತದ ಸಾಧನೆ. ಅಧಿಕಾರಕ್ಕೆ ಬಂದೀಗ ಎರಡು ವರ್ಷ ಕಾಲಕ್ಕಿಂತ ಹೆಚ್ಚಾಗಿ ಸಮಯ ಆಗಿದ್ದರೂ ಸಹ ಬಹಳಷ್ಟು ಭರವಸೆಯಿಂದ ಆರ್ಭಟ, ಬಹಳಷ್ಟು ವಿಶ್ವಾಸವನ್ನು ಕೊಟ್ಟು ಜನರನ್ನ ನಂಬಿಸಿ ಮತವನ್ನು ಪಡ್ಕೊಂಡು ಬಹಳ ದೊಡ್ಡ ಬಹುಮತ, ಮೂವತ್ತಾರು ವರ್ಷ ಕಳೆದ ಮೂವತ್ತಾರು ವರ್ಷ ಆರು ವರ್ಷದಲ್ಲಿ ಎಂದೂ ಕಾಣದಂಥ ಬಹುಮತವನ್ನು ಪಡೆದು ಆಡಳಿತಕ್ಕೆ ಬಂದಿರುವಂತಹ ಈ ಕಾಂಗ್ರೆಸ್ ಪಕ್ಷ ಪ್ರಾರಂಭದ ದಿನದಿಂದಲೂ ಬರೀ ಜನರಿಗೆ ದ್ರೋಹವನ್ನ, ಅನ್ಯಾಯವನ್ನ, ಭ್ರಷ್ಟಾಚಾರವನ್ನ ಮಾಡ್ತಾನೆ ಬಂದಿದ್ದಾರೆ. ಯಾವುದೇ ಒಂದು ಇತಿಹಾಸದಲ್ಲಿ ಯಾವುದೋ ಸರ್ಕಾರ ಈ ರೀತಿ ಪ್ರಾರಂಭದ ದಿನದಿಂದಲೂ ಪ್ರತಿನಿತ್ಯ ಭ್ರಷ್ಟಾಚಾರ, ನೂರಾರು ಹಗರಣ, ಒಂದು ಎರಡಲ್ಲ ನೂರಾರು ಹಗರಣ, ಒಂದು ಒಳ್ಳೆ ಕೆಲಸವನ್ನು, ಒಂದೇ ಒಂದು ಒಳ್ಳೆ ಕೆಲಸವನ್ನು ಮಾಡದಂತ ಸರ್ಕಾರ ಏನಾದ್ರು ಇದ್ದರೆ ಅದು ಇಂದಿನ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಏನನ್ನು ಸಾಧನೆ ಮಾಡಲಿಕ್ಕೆ ಸಾಧನಾ ಸಮಾವೇಶವನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮೈಸೂರಿನಲ್ಲಿ ಸಾಧನಾ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಈ ಸಾಧನಾ ಸಮಾವೇಶದಲ್ಲಿ ಇವತ್ತು ತಲೆ ಮೇಲೆ ಒಡೆದಾಗೆ ಸುಳ್ಳನ್ನು ಹೇಳಕ್ಕೆ ಇಷ್ಟು ಹಿರಿಯರಾಗಿದ್ದರು ಒಬ್ಬ ಮುಖ್ಯಮಂತ್ರಿ ಆಗಿರೋರು ಸನ್ಮಾನ್ಯ Siddaramaiah ನವರು, ಯಾವ ಆತ್ಮಸಾಕ್ಷಿ, ಒಬ್ಬ ಮನುಷ್ಯನಿಗೆ ಏನಾರು ಒಂದು ಆತ್ಮಸಾಕ್ಷಿ ಇರಬೇಕಲ್ಲ, ಒಂದು ಆತ್ಮಸಾಕ್ಷಿ, ಎಳ್ಳಷ್ಟು ಆತ್ಮಸಾಕ್ಷಿಯನ್ನು ಇಟ್ಕೊಳ್ಳದೆ ಸುಳ್ಳನ್ನು ಹೇಳ್ಕೊಂಡು ಸುಳ್ಳನ್ನೇ ಸತ್ಯ ಅಂತ ಹೇಳಿ ಸಮರ್ಥಿಸಿಕೊಂಡು ಇವತ್ತು ಸಾಧನಾ ಸಮಾವೇಶದಲ್ಲಿ ಮೂಡ ಹಗರಣ ಆಗಿರೋದಕ್ಕೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು ಮೂಡ ಹಗರಣವನ್ನು ಏನಂತ ಹೇಳ್ತಾರೆ? ವಾಲ್ಮೀಕಿ ಹಗರಣದಲ್ಲಿ ಏನ್ ಹೇಳ್ತಾರೆ? ವಾಲ್ಮೀಕಿ ಹಗರಣದಲ್ಲಿ ನೇರವಾಗಿ ಅವರೇ ಒಪ್ಕೊಂಡಿದ್ದಾರೆ, ನೇರವಾಗಿ ಹಣ ವರ್ಗಾವಣೆ ಆಗಿರುವಂತದ್ದು, ಸೈಟ್ ಅನ್ನು ಅವರೇ ವಾಪಸ್ ಕೊಟ್ಟಿದ್ದು, ಭ್ರಷ್ಟಾಚಾರ ಯಾವ ಗಾತ್ರದಲ್ಲಿ ಭ್ರಷ್ಟಾಚಾರ ಆಗಿರುವಂತದ್ದು, ಅಥವಾ ಸರ್ಕಾರ ಅಧಿಕಾರಿಗಳ ಆತ್ಮಹತ್ಯೆಗಳನ್ನ ಬಗ್ಗೆನ, ಆರ್ ಸಿ ಬಿ ಸ್ಟ್ಯಾಂಪೇಡಿನ ವಿಚಾರದಲ್ಲ, ಹಗಲು ದರೋಡೆಯನ್ನ ಪ್ರತಿಯೊಂದರಲ್ಲೂ ಕಮಿಷನ್, ಎಲ್ಲಾ ಕಡೆ ಕಮಿಷನ್ ಕಮಿಷನ್ ಕಮಿಷನ್, ನೂರು ಪರ್ಸೆಂಟ್ ಇಂದ ಕೆಲವು ಕಡೆ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ, ಇನ್ನೊಂದಿಷ್ಟು ಕಡೆ ಎಂಬತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಈ ಪರ್ಸೆಂಟ್ಗಳಲ್ಲೇ ಭ್ರಷ್ಟಾಚಾರ. ದುಡ್ಡಿಲ್ಲದೆ ಯಾವ ಟ್ರಾನ್ಸ್ಫರ್ ಇಲ್ಲ, ದುಡ್ಡಿಲ್ಲದೆ ಯಾವುದು ಟ್ರಾನ್ಸ್ಫರ್ ಇಲ್ಲ. ದುಡ್ಡಿನ ವಿಚಾರದಲ್ಲಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಇದ್ದಾರೆ, ದಲಿತ ವರ್ಗಕ್ಕೆ ಸೇರಿರುವಂತವ್ರು. ಇವತ್ತು ಚಂದ್ರಶೇಖರ್ ಆಗ್ಲಿ, ಆ ಪುರುಷೋತ್ತಮ ಆಗ್ಲಿ, ಎಲ್ಲ ದಲಿತ ವರ್ಗಕ್ಕೆ ಸೇರಿದವರು.
ಇಂಥ ಅಧಿಕಾರಿಗಳೇ ಈ ಸರ್ಕಾರದಲ್ಲಿ ಯಾವ ಇತಿಹಾಸದಲ್ಲಿ ಯಾವ ಸರ್ಕಾರದಲ್ಲೂ ಯಾವ ಅವಧಿಯಲ್ಲೂ ಸರ್ಕಾರಿ ಅಧಿ ಅಧಿಕಾರಿಗಳು ಯಾವ ತರ ಆತ್ಮಹತ್ಯೆ ಮಾಡಿರೋ ನೋಡ್ಕೊಂಡಿದ್ದೀರಾ ಸರ್? ಯಾವ್ದು ನೋಡಿದ್ದೀರಾ ರೀ? ಇತಿಹಾಸದಲ್ಲಿ ಎಲ್ಲ ಅಧಿಕಾರಿಗಳು ಇವತ್ತು ಆತ್ಮಹತ್ಯೆಗಳು ಮಾಡ್ಕೊಳ್ಳುವಂಥದ್ದಾಗ್ತಿದೆ. ಸೊ ಇಂಥದ್ನೆಲ್ಲರ ಮಧ್ಯದಲ್ಲಿ ಓಲಿ ಒಂದು ಗುಣಮಟ್ಟ ಶಿಕ್ಷಣ ಕೊಡ್ತಾ ಇದ್ದಾರಾ? ಇಲ್ಲ. ಬಾಣತಿಯರ ಸಾವು, ಕಣ್ಣು ಮುಂದೆ ಬಾಣತಿಯರ ಸಾವು, ಸಾವಿನ ಸರ್ಕಾರ ಅಂತ ಏನಾರು ಇದ್ರೆ, ಕೊಲೆಗಡಕ ಸರ್ಕಾರ ಅಂತ ಏನಾರು ಇದ್ರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ಕೊಲೆಗಡಕರು. ಉತ್ತರನೇ ಇಲ್ಲ. ಸ್ಮಾರ್ಟ್ ಮೀಟರ್ ಹಗರಣ, ಹಗಲು ದರೋಡೆ, ಸ್ಮಾರ್ಟ್ ಮೀಟರ್ನಲ್ಲಿ ಉತ್ತರ ಇಲ್ಲ, ಬೆಲೆ ಏರಿಕೆ. ಮಹಾರಾಷ್ಟ್ರದಲ್ಲಿ ನೋಡ್ರಿ ಇಪ್ಪತ್ತಾರು ಪರ್ಸೆಂಟ್ ಕರೆಂಟಿನ ದರವನ್ನ ಇಳಿಸ್ತಾ ಇದ್ದಾರೆ, ಇಪ್ಪತ್ತಾರು ಪರ್ಸೆಂಟ್. ಇಲ್ಲಿ ಫಿಕ್ಸೆಡ್ ಚಾರ್ಜಸ್ ಇನ್ನು ಮುಂದಿನ ಮೂರು ವರ್ಷಕ್ಕೆ ಇನ್ನು ಮುಂದಿನ ಮೂರು ವರ್ಷಕ್ಕೂ ಸೇರಿಸಿ ಇನ್ಕ್ರೀಸ್, ಪ್ರತಿ ವರ್ಷಕ್ಕೂ ಈಗಲೇ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. Unit charges, fuel charges, smart charges, ಹಗಲು ದೊರಡೆ ಎಲ್ಲಿ ಕಂಡು ಕಂಡಲ್ಲಿ ದರೋಡೆಯನ್ನು ಹೊಡೆದು ಆರೋಗ್ಯ ಸೇವೆಯಲ್ಲಿ ಔಷಧಿ ಮಾತ್ರೆಯನ್ನು ಕೊಡ್ಲಿಕ್ಕಾಗಿಲ್ಲ. ಇವತ್ತು ಮೂಲಭೂತ ಸೌಕರ್ಯವನ್ನ ಆರೋಗ್ಯ ವ್ಯವಸ್ಥೆಯಲ್ಲಿ ಸಂಪೂರ್ಣ ಕುಸಿತ ಆಗಿರೋದು. ಬಾಣಂತಿಯರ ಸಾವು ನೇರವಾಗಿ ಬಾಣತಿಯನ್ನ ಬಾಣಂತಿಯರನ್ನ ಕೊಂದಂತ ಏನಾರ ಸರ್ಕಾರ ಇದ್ರೆ ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ Siddaramaiah ನವರ ನೇರವಾಗಿ ಜವಾಬ್ದಾರಿ ಇರುತ್ತೆ. ಮತ್ತು ಕಾಲು ತುಳಿತಕ್ಕೆ ಒಂದು ಸರ್ಕಾರನ ಇದು, ಕಾಲು ತುಳಿತ ನೇರವಾಗಿ ನಾವು ನೋಡಿದಾಗ ಸ್ಟ್ಯಾಂಪೇಡಿಂಗ್ ಮಾಡ್ತಿರುವಂತದಕ್ಕೆ ಉತ್ತರ ಇಲ್ಲ. ಯಾವುದಕ್ಕೆ ಸಮರ್ಥಿಸ್ಕೊಂಡಿದ್ದಾರೆ? ಏನಾರು ಒಂದು ಒಳ್ಳೆ ಕೆಲಸ, ಒಳ್ಳೆ ಗ್ಯಾರಂಟಿ ಯೋಜನೆ ಹೇಳಿದ್ದಾರೆ. ಗ್ಯಾರಂಟಿ ಯೋಜನೆ ತಿಂಗಳನ್ನು ತಿಂಗಳ ಅವ್ರಿಗೆ ದುಡ್ಡು ಕೊಡ್ತಿದ್ದಾರೆ. ಒಬ್ಬರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಹೇಳ್ತಾರೆ, ನಾವು ಗ್ಯಾರಂಟಿ ಕೊಡೋದೇ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಗ್ಯಾರಂಟಿ ದುಡ್ಡು ಕೊಡೋದು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ ಹೇಳುವಂತ ಮಾತು, ದುಡ್ಡು ಕೊಡೋದು ನಾವು ಡೌಟು. ಕೊಡ್ತಿದ್ದವ್ರನ್ನೆಲ್ಲ ಹಾಗಾಗಿ ಜನ ಕೊಡ್ತಾ ಇರೋ ಸಂಖ್ಯೆನ ಹಂಗೆ ಕಡಿವಾಣ ಆಗ್ತಾ ಇದ್ದಾರೆ. ಕೊಡೋದು ಗ್ಯಾರಂಟಿ ಇಲ್ಲ ಅಂತಿದ್ದಾರೆ. ಕೊಡೋದಕ್ಕೆ ಸಂಬಳನ ಇದು ಅಂತ ಕೇಳ್ತಾರೆ. ಏನ್ ಇವ್ರ ಜೇಬಿಂದ ಕೊಡ್ತಿದ್ದಾರೆ? ನೇರವಾಗಿ ಸರ್ಕಾರದ ಖಜಾನೆ ಹಣವನ್ನು ಲೂಟಿ ಹೊಡಿತಾರೆ, ಇನ್ನೊಂದ್ ಕಡೆ ನೇರವಾಗಿ ಜನರ ಜೇಬಿಂದನೂ ಕಳ್ತನ ಮಾಡ್ತಾರೆ. ಇತಿಹಾಸದಲ್ಲಿ ನೇರವಾಗಿ ಜನರ ಜೇಬಿಂದ ಹಣ ತೊಳ್ತಿರೋಂತ ಏನಾರ ಸರ್ಕಾರ ಏನಾರು ಇದ್ರೆ ಅದು ಇವತ್ತು ಈ ಕಾಂಗ್ರೆಸ್ ಸರ್ಕಾರ.